Hi friends, welcome to my channel Thread Tantra. ಇವತ್ತು ನಾನು ನಿಮಗೆ ಟೈಲರಿಂಗ್ ಮಾಡೋಕ್ಕೆ ವೆರಿ ಇಂಪಾರ್ಟೆಂಟ್ ಆದ ಥಿಂಗ್ನ ಹೇಳ್ತಾ ಇದ್ದೀನಿ. ಅದು ಏನಂದರೆ, how to measure a tape, ಅಂದರೆ ಆ ಮೆಷರ್ ಟೇಪ್ನ ಹೇಗೆ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಾನು ಆ ಟೇಪ್ನ ಆ್ಯಸ್ it is ಹಾಗೆ ಬರ್ಕೊಂಡಿದ್ದೀನಿ. ಲೈಕ್ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ರೈಟ್ ಡೌನ್ ಮಾಡೋದಕ್ಕೆ ಟೇಪ್ ಮೇಲೆಲ್ಲ ಬರಿಬೇಕಾಗುತ್ತೆ. ಸೊ ಫಾರ್ that reason ನಾನೇ ಇಲ್ಲಿ ಒಂದು ಶೀಟ್ ಮೇಲೆ ನಿಮ್ಗೆ ಅರ್ಥ ಆಗೋ ರೀತಿ ಬರ್ತಿದ್ದೀನಿ. ಇಲ್ಲಿ ನೋಡಿ, ಝೀರೋ ಟು ಒನ್ ಅಂದರೆ ಏಯ್ಟ್ ಪಾಯಿಂಟ್ಸ್ ಬರುತ್ತೆ. One two three four five six seven eight. ಇದೇ ರೀತಿ ಇಲ್ಲಿ ತೋರಿಸ್ತೀನಿ ನೋಡಿ. This is inches. ಇಲ್ಲಿ ನೋಡಿ, ಇದು ಒನ್ನು ನಿಮಗೆ ಅದು ಅದು ಅಲ್ಲಿ ನಂಬರ್ಸ್ ಕಟ್ಟಾಗಿದೆ, ಸೊ ಅದು ಬೇಡ. One two three four five six seven eight. So ಇಲ್ಲಿ ನೋಡಿ, ಝೀರೋ ಟು ಏಯ್ಟ್ ಪಾಯಿಂಟ್ಸ್ ಅಂದರೆ one inch. Zero to eight points ಅಂತಂದರೆ one inch. So zero to one ಅಂದರೆ one by eight, one by eight ಅದು ಒಂದು ಭಾಗ, ಒಂದು ಇಂಚಲ್ಲಿ ಒಂದು ಭಾಗ. ಎರಡನೇ ಲೈನ್ ಬಂದ್ಬಿಟ್ಟು ಒನ್ ಬೈ ಫೋರ್ತ್ ಆಗುತ್ತೆ, ಅಂದರೆ ಕಾಲು ಭಾಗ. ನಾಲ್ಕನೇ ಲೈನ್ ಬಂದ್ಬಿಟ್ಟು ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ಒಂದು ಬೈ ಎರಡಾಗುತ್ತೆ, ಹಾಗಂದರೆ ಅರ್ಧ ಭಾಗ. ತ್ರೀ ಬೈ ಫೋರ್ತ್ ಅಂದರೆ ಮುಕ್ಕಾಲು ಭಾಗ. ಎಂಟು ಬೈ ಎಂಟು ಅಂತ ಅಂದರೆ ಒನ್ ಇಂಚ್ ಆಗುತ್ತೆ. So zero to eight points is one inch. One inch ಮೇಲೆ ಒನ್ ಪಾಯಿಂಟ್ ಬಂತು ಅಂದರೆ ಒನ್ ಪಾಯಿಂಟ್ ಒನ್ ಅಂತ ತಗೋತೀವಿ. ಒಂದು ಇಂಚ್ ಮೇಲೆ ಎರಡನೇ ಪಾಯಿಂಟ್ ಸಿಕ್ತು ಅಂತ ಅಂದರೆ ಅದನ್ನು ಒಂದು ಇಂಚು ಎರಡನೇ ಭಾಗ ಅಂತ ಹೇಳ್ತೀವಿ. ಅಂದರೆ ಒಂದು ಕಾಲಂತನೂ ಅರ್ಥ ಆಗುತ್ತದೆ. ಒಂದು, ಒಂದು ಕಾಲು, ಒಂದೂವರೆ, ಒಂದು ಮುಕ್ಕಾಲು, ಎರಡು. ಇದು ಟೇಪ್ನ ಯೂಸ್ ಮಾಡೋ ರೀತಿ. ಸೊ ಈಗ ನಾ ಏನು ಹೇಳ್ತಿದ್ದೀನಿ ಅಂತಂದರೆ, ಕ್ಲಾತ್ ರಿಕ್ವೈರ್ಮೆಂಟ್ ಎಷ್ಟು ಬೇಕಾಗುತ್ತೆ ಒಂದು ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ, ಎಷ್ಟು ಕ್ಲಾತ್ ರಿಕ್ವೈರ್ಮೆಂಟ್ ಇದೆ ಅಂತ. ಅದು ಡಿಪೆಂಡ್ಸ್ ಆನ್ ಎದೆಯ ಸುತ್ತಳತೆ. ಎದೆಯ ಸುತ್ತಳತೆ ಮೇಲೆ ಕ್ಲಾತ್ ರಿಕ್ವೈರ್ಮೆಂಟ್ ಇದೆ. ಎದೆಯ ಸುತ್ತಳತೆ ಮೂವತ್ತೆರಡು ಇಂಚು ಇತ್ತು ಅಂದರೆ ಎಪ್ಪತ್ತೈದು ಸೆಂಟಿಮೀಟರ್ ಬೇಕು ಬೇಕಾಗತ್ತೆ. ಅದೇ ಅದು ಹೇಗೆ ಡಿಫರ್ ಆಗುತ್ತೆ ಅಂದರೆ, ನಮ್ಮದು ತೋಳಿನ ಈಗ ಉದ್ದ ತೋಳು ಬೇಕಂದರೆ ಸ್ವಲ್ಪ ಐದು ಸೆಂಟಿಮೀಟ್ರ್ ಹೆಚ್ಚು ಕಮ್ಮಿ ತೊಗೋಬೇಕಾಗತ್ತೆ, ಐದರಿಂದ ಹತ್ತು ಸೆಂಟಿಮೀಟ್ರ್. ತರ್ಟಿ ಫೋರ್ ಇತ್ತು ಚೆಸ್ಟ್ ಮೆಷರ್ಮೆಂಟ್ ಅಂತಂದರೆ ಏಯ್ಟಿ ಸೆಂಟಿಮೀಟರ್ ಬೇಕಾಗುತ್ತೆ. ತರ್ಟಿ ಸಿಕ್ಸ್ ಎದೆ ಸುತ್ತಳತೆ ಇತ್ತು ಅಂದರೆ ಏಯ್ಟಿ ಫೈವ್ ಸೆಂಟಿಮೀಟರ್ ಬೇಕು. ತರ್ಟಿ ಏಯ್ಟ್ ಸೆಂಟಿಮೀಟರ್ ಅಂದರೆ ನೈಂಟಿ, ಫಾರ್ಟಿ ಅಂದರೆ ninety five, more than that ಅಂತಂದರೆ ಒನ್ ಮೀಟರ್ ಕ್ಲಾತ್ ಬೇಕಾಗುತ್ತೆ. If any changes in blouse is extra length. ಅಂದರೆ ಈಗ ಒಬ್ಬೊಬ್ಬರಿಗೆ ಸ್ಲೀವ್ಸ್ ಉದ್ದ ಇಲ್ಲ, ಬ್ಯಾಕ್ ನೆಕ್ ಬ್ಯಾಕಲ್ಲಿ ಇಲ್ಲ ನನಗೆ ತರ್ಟೀನ್ ಇರುತ್ತೆ, ಅವ್ರಿಗೆ ಫೋರ್ಟೀನ್ ಲೆಂತ್ ಬೇಕಂತಾರೆ. ಬಟ್ ಎನಿ ಚೇಂಜಸ್ ಇದ್ದರೂ ಹತ್ತು ಸೆಂಟಿಮೀಟರ್ ಎಕ್ಸ್ಟ್ರಾ ಕ್ಲಾತ್ ತೊಗೊಂಡ್ರೆ ಆಯಿತು. ಇನ್ನು ಏನೇ ಕಮ್ಮಿ ಮಾಡಬೇಕು ಅಂದರೆ ಐದು ಐದು ಸೆಂಟಿಮೀಟ್ರು ಕಮ್ಮಿ ತೊಗೊಂಡ್ರೆ ಆಯಿತು. It depends on sleeves design as well. See you in next video. Thank you.